ದಯವಿಟ್ಟು ಯಾರೂ ಮಾತಾಡಬಾರ್ದು, ಇಲ್ಲಾಂದ್ರೆ ನಾನೇನ್ ಮಾತಾಡ್ತೀನಿ ತಮ್ಗೆ ಕೇಳೋದಿಲ್ಲ. ನಮ್ಮೆಲ್ಲರ ಹಿರಿಯ ನಾಯಕರು, ಸಂಸದರು ಆಗಿರ್ತಕ್ಕಂಥ ಅಣ್ಣ ಜಿಗಜಿಣಗಿ ಅವರೇ, ಮಾಜಿ ಶಾಸಕರು, ಆತ್ಮೀಯರು ಆಗಿರ್ತಕ್ಕಂಥ ರಮೇಶ್ ಬಿ ಭೂಸ್ನೂರವರೇ, ಇಲ್ಲಿ ನೆರೆದಿರ್ತಕ್ಕಂಥ ನಾನು ಯಾರ ಹೆಸರನ್ನು ಹೇಳಲಿಕ್ಕೆ ಹೋಗೋದಿಲ್ಲ, ಯಾಕೆಂದ್ರೆ ಇದು ರಾಜಕೀಯ ವೇದಿಕೆ ಅಲ್ಲ. ಎಲ್ಲ ನನ್ನ ಅಣ್ಣ ತಮ್ಮಂದ್ರೆ, ಮುಖಂಡ ಮಹನೀಯರೇ, ನಾನು ಇವತ್ತು ಸಿಂದಗಿಗೆ ಬಂದಿರತಕ್ಕಂಥದ್ದು ಏನಾಗಿದೆಯೋ ನೋಡ್ಲಿಕ್ಕೆ. ಆ ಸ್ಥಳವನ್ನ ಹೋಗಿ ಏನು ಡೆಮಾಲಿಷ್ ಮಾಡಿದಾರೋ ಅದನ್ನ ನೋಡಿದ್ರೆ ಹೃದಯ ಕಿತ್ತು ಬರ್ತದೆ ಕೈಗೆ. ಇಂಥ ಅನ್ಯಾಯವನ್ನ ಯಾರು ಕಟುಕರೂ ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಕಟುಕರೂ ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಕಲ್ಲಿನಂತ ಮನೆಗಳನ್ನ ಬೀಳಿಸಿದ್ದಾರೆ. ಇದರಲ್ಲಿ ತಪ್ಪು ಯಾರ್ದು? ಅಲ್ಲಿಂದ ಪ್ರಶ್ನೆ ಪ್ರಾರಂಭ ಆಗುತ್ತೆ. ಮುನ್ಸಿಪಾಲಿಟಿ ಆ ಜಮೀನನ್ನ ಖರೀದಿ ಮಾಡ್ತದೆ, ತಗೊಳ್ತದೆ. ತಗೊಳ್ತಕ್ಕಂತ ಸಂದರ್ಭದಲ್ಲಿ ಅದರಲ್ಲಿ 10 ಎಕರೆ 35 ಗುಂಟೆ ಜಮೀನು, ಅದು ಒರಿಜಿನಲ್ ಪೇಪರ್ ಅಲ್ಲಿ 10 ಎಕರೆ 35 ಗುಂಟೆ ಇದೆ, 25 ಗುಂಟೆ ಇದೆ. ಆದ್ರೆ ಕಾನೂನು ಏನು ಹೇಳುತ್ತೆ ಅಂದ್ರೆ, ಆ ಜಮೀನಿನಲ್ಲಿ ಏನಾದ್ರೂ ಖರಾಬಿ ಜಮೀನ್ ಇದ್ರೆ ಯಾವ ವ್ಯಕ್ತಿ ಸಂಪೂರ್ಣ ಜಮೀನನ್ನ ಖರೀದಿ ಮಾಡ್ಕೊಳ್ತಾರೋ ಆ ಜಮೀನಿನಲ್ಲಿ ಖರಾಬಿ ಕೂಡ ಆ ವ್ಯಕ್ತಿಗೆ ಸೇರುತ್ತೆ. ಇಲ್ಲಿ ನಡೆದಿರ್ತಕ್ಕಂಥ ಕುತಂತ್ರ ಎಂತದ್ದು ಅಂದ್ರೆ, ಆವತ್ತಿನಿಂದ ಮುನ್ಸಿಪಲ್ ಆಫೀಸರ್ಗಳು, ಅಧ್ಯಕ್ಷರುಗಳು ಆದವರು ಎಲ್ಲ ಸೇರಿ ಈ ಜನರಿಗೆ ಮೋಸ ಮಾಡಿದ್ದಾರೆ. ಇದು ಸರ್ಕಾರ ಜನರಿಗೆ ಮೋಸ ಮಾಡಿರ್ತಕ್ಕಂಥದ್ದು. ಯಾಕೆಂದ್ರೆ ಈ ಖರಾಬಿ ಜಮೀನು ಮಾರಾಟ ಮಾಡಿದ ಮೇಲೆ ಯಾವ ವ್ಯಕ್ತಿಗೂ ಸೇರೋಲ್ಲ, ಖರೀದಿ ಮಾಡಿದವನಿಗೆ ಸೇರ್ತದೆ. ಅಂದಮೇಲೆ ಆ ಜಮೀನು ಮುನ್ಸಿಪಾಲಿಟಿ ಇದು. ಆದ್ರೆ ಯಾವ ವ್ಯಕ್ತಿ ಮಾನ್ಯ ಕರ್ಜಗಿ ಅಂತಕ್ಕಂಥವರು ಸುಳ್ಳು ದಾಖಲೆಗಳನ್ನ ಸೃಷ್ಟಿ ಮಾಡಿ ಕೋರ್ಟ್ಗೆ ಹೋಗಿದ್ದಾರೆ. ಕೋರ್ಟ್ಗೆ ಹೋಗಿ ಈ ಕೇಸನ್ನ ಅವರೇ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಆಫೀಸರ್ಗಳು ಕೂಡ ಅವರ ಈ ಕುತಂತ್ರದಲ್ಲಿ ಸಹಾಯ ಮಾಡಿದ್ದಾರೆ. ಆಫೀಸರ್ಗಳಿದ್ದಾರೆ ಇದರಲ್ಲಿ. ಆ ಕಾಲದಲ್ಲಿ ಇದ್ದ ಆಫೀಸರ್ಗಳು, ಈಗಿರೋರು ಅವರಿಗೆ ಪಾಪ ಏನೂ ಗೊತ್ತಿಲ್ಲ. ತಾಲೂಕ್ ಕೋರ್ಟ್ ಆಯ್ತು, ಜಿಲ್ಲಾ ಕೋರ್ಟ್ ಆಯ್ತು, ಹೈಕೋರ್ಟ್ ಆಯ್ತು, ಸುಪ್ರೀಂ ಕೋರ್ಟ್ ಆಯ್ತು. ಇಷ್ಟಕ್ಕೂ ಹೋಗೋವರೆಗೆ ಸ್ಥಳೀಯ ಅಧಿಕಾರಿಗಳು ಏನ್ ಮಾಡ್ತಿದ್ರು? ಇದು ಪ್ರಶ್ನೆ. ನಾವೀಗ ಪ್ರಶ್ನೆ ಕೇಳಿದ್ರೆ ಅವರಿಗೆ ಉತ್ತರ ಇಲ್ಲ. ಅದಾದ ನಂತರ ದಾಖಲೆಗಳನ್ನು ಕೊಟ್ಟ ಮೇಲೆ ಖರಾಬಿ ಜಮೀನು ಈ ಬಡವರು ಕಟ್ಟಿಕೊಂಡಿರ್ತಕ್ಕಂಥ ಜಮೀನೇ ಅಂತ ಯಾರು ನಿಮಗೆ ಖಾತ್ರಿಪಡಿಸಿದ್ದು? ಅದು ಎಕ್ಸ್ಟೆಂಟ್ ಇದು ಎಷ್ಟಿದೆ ಅಂದ್ರೆ 21 ಎಕರೆ ಇದೆ ಅದು. ಆ 21 ಎಕರೆಯಲ್ಲಿ ಆ ಖರಾಬಿ ಜಮೀನು ಇಂಥ ಕಡೆನೇ ಇದೆ ಅಂತ ನಿಮಗೆ ಗುರುತು ಮಾಡಿ ತೋರಿಸಿದವರು ಅಲ್ಲಿ ರೆಕಾರ್ಡ್ ಇಲ್ಲ. ಇದು ಎಲ್ಲಾ ಕೂಡ ಅಧಿಕಾರಿಗಳು ಮತ್ತು ಆ ಕರ್ಜಗಿ ಅಂತಕ್ಕಂಥ ವ್ಯಕ್ತಿಗಳು ಸೇರಿ ಮಾಡಿರ್ತಕ್ಕಂಥ. ಇದಕ್ಕೆ ಸ್ಥಳೀಯ ಶಾಸಕರ ಕುಮ್ಮಕ್ಕು ಕೂಡ ಇದೆ. ಯಾಕಿದೆ? 2006ರಲ್ಲಿ ಕೇಸು ಸುಪ್ರೀಂ ಕೋರ್ಟ್ ಅಲ್ಲಿ ಖುಲಾಸೆ ಆಗಿದೆ. ಅಲ್ಲಿಂದ 2014ರವರೆಗೆ ಏನೂ ತಗೊಂಡಿಲ್ಲ ಕ್ರಮ. ಮತ್ತೆ ಕೋರ್ಟ್ಗೆ ಹೋಗಿದೆ. ಆ ಕೋರ್ಟ್ನಲ್ಲಿ ಈ ಮನೆಗಳನ್ನ ಖಾಲಿ ತೆರವುಗೊಳಿಸಿ ಅವರಿಗೆ ಜಮೀನು ಕೊಡಿಸಿ ಅಂತೇಳಿ ಆದೇಶ ಬಂದಿದೆ. ಆಫೀಸರ್ಗಳು ಏನ್ ಮಾಡ್ತಿದ್ರು? ಹೋಗ್ಲಿ, 85 ಮನೆಗಳನ್ನು ಕಟ್ಕೊಂಡಿರೋರು ಪಾರ್ಟಿ ಆಗಿದ್ದಾರೆ. ಅದರಲ್ಲಿ ಅವರನ್ನ ಪಾರ್ಟಿ ಮಾಡೇ ಇಲ್ಲ. ಅವ್ರಿಗೆ ಗೊತ್ತಿಲ್ಲದಂತೆ ಅಧಿಕಾರಿಗಳು ಮತ್ತು ಇವರು ಸೇರಿ ಆಟ ಆಡಿದ್ದಾರೆ ಇದರಲ್ಲಿ. ಇದಾದ ನಂತರ ನಾನು ನಿಮ್ಗೆಲ್ಲ ಸರಿ ಮಾಡ್ತೇನೆ, ನೀವು ಹಣ ಕೊಟ್ಬಿಡಿ ಅಂತ ಹೇಳಿದವರು ಯಾರು? ಸ್ಥಳೀಯ ಶಾಸಕರು. ಇಲ್ಲಿ ಇರ್ತಕ್ಕಂಥ ಆ ವಸತಿಯಲ್ಲಿ ಇರ್ತಕ್ಕಂಥವ್ರು ಎಲ್ಲ ಹಣ ಕಲೆಕ್ಟ್ ಮಾಡ್ತಾರೆ. ಸುಮಾರು 75 ಲಕ್ಷ ರೂಪಾಯಿ ತಗೊಂಡೋಗಿ ಕೊಡ್ಲಿಕ್ಕೆ ಹೋಗ್ತಾರೆ.
ತಾಲಿ ಮಾಡ್ತಾರೆ, ಮೈ ಮೇಲಿನ ಬಂಗಾರ ಮಾಡ್ತಾರೆ, ಸಾಲ ಮಾಡ್ತಾರೆ, ಕಲೆಕ್ಟ್ ಮಾಡಿ ತಗೊಂಡೋಗಿ ಕೊಟ್ರೆ ಆಯ್ತು, ಇವತ್ತು ನೋಡೋಣ, ನಾಳೆ ನೋಡೋಣ, ನಾನು ಮಾತಾಡ್ತೇನೆ, ನನ್ನನ್ನು ನಂಬ್ರಿ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ಯಾರು? ಮಾನ್ಯ ಶಾಸಕರು. ಇಷ್ಟೆಲ್ಲ ಆಗಿ ಅವರು ಕೂಡ ಇದರ ಒಳಗಡೆ ಇದ್ದಾರೆ. ನಮ್ಮೂರ್ ಕಡೆ ಒಂದು ಗಾದೆ ಹೇಳ್ತಾರೆ, ನೀ ಸತ್ತಂಗ್ ಮಾಡು, ನಾನು ಅತ್ತಂಗ್ ಮಾಡ್ತಿರ್ತೀನಿ, ನೋಡೋರೆಲ್ಲ ಮಂಗಗಳು ನೋಡ್ಕೊಂಡಿರ್ಲಿ ಅಂತ ಒಂದು ಗಾದೆ ಇದೆ ನಮ್ ಕಡೆ. ಇವರ ಆಟ ನಡೆದಿರೋದು ಇಷ್ಟೇನೆ. ಇದಾದ್ಮೇಲೆ ಆಫೀಸರ್ಗಳು ಇದ್ರಲ್ಲಿಲ್ವಾ? ಇದ್ದಾರೆ. ಹೇಗಿದ್ದಾರೆ ಅಂದ್ರೆ, ಕೇವಲ 14-13 ದಿನದಲ್ಲಿ ಈ ಮನೆಗಳವ್ರಿಗೆ 3 ಸಾರಿ ನೋಟಿಸ್ ಕೊಟ್ಟಿದ್ದಾರೆ. ಏನರ್ಥ? ಒಂದು ಸಾರಿ ನೋಟಿಸ್ ಕೊಡ್ತೀರಿ, ಒಂದು ತಿಂಗಳೊಳಗಾಗಿ ನೀವು ಇದನ್ನ ಖಾಲಿ ಮಾಡಿಕೊಡ್ಬೇಕು, ಕೋರ್ಟಿನ ಆದೇಶ ಇದೆ, ಆಯ್ತು. ಇನ್ನೊಂದು ತಿಂಗಳಾದ ಮೇಲೆ ಒಂದು ನೋಟಿಸ್ ಕೊಡ್ತಾರೆ, ಅಥವಾ 15 ದಿವಸ ಆದ್ಮೇಲೆ ಕೊಡ್ತಾರೆ. ಇವ್ರೇನ್ ಮಾಡಿದ್ದಾರೆ, 3-3 ದಿವಸಕ್ಕೊಂದೊಂದು ನೋಟಿಸ್ ಕೊಟ್ಟಿದ್ದಾರೆ. ಇವ್ರಿಗೇನು ಅಷ್ಟು ತರಾತುರಿ ಇತ್ತು ಅಂದ್ರೆ ಇದ್ರ ಹಿಂದ್ಗಡೆ ಪ್ರೆಷರ್ ಇತ್ತು, ರಾಜಕೀಯ ಒತ್ತಡ ಇತ್ತು. ಯಾರಿಗೆ ಆದ್ರೂ ಗೊತ್ತಾಗತ್ತೆ. ಇಷ್ಟು ಆದಾಗ ನೀವು ಬೆಂಗಳೂರಿಗೆ ಬನ್ನಿ, ನಾನೆಲ್ಲ ಕುಳಿತು ಮಾತಾಡ್ತೇನೆ, ಅವ್ರನ್ನ ಕರೆಸ್ತೇನೆ ಅಂತೇಳಿ ಶಾಸಕರು ಆಶ್ವಾಸನೆ ಕೊಟ್ಟಿದ್ದಾರೆ. ಪಾಪ ನೀವೆಲ್ಲ ನಂಬಿದ್ದೀರಿ, ನಂಬಿ ಅವ್ರಿಗೆ ಇಷ್ಟೆಲ್ಲ ಮಾಡಿದ್ರು ಕೂಡ ಹಣ ಸಾಲದು ಅಂದಿದ್ದಾರೆ. ಆಯ್ತು, ಇನ್ನಷ್ಟು ತಂದು ಕೊಡಿ ಅಂದಿದ್ದಾರೆ. ಆ ಚೆಕ್ ತಗೊಂಡೋಗಿ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಮಾಡಿದ್ರು ಕೊನೆಯ ದಿನದವರೆಗೆ ರಾತ್ರಿ 12 ಗಂಟೆವರೆಗೂ ಕುಳಿಸ್ಕೊಂಡು, ಇಲ್ಲ ಇದೆಲ್ಲ ಸಾಕಾಗೋದಿಲ್ಲ, ಅವ್ರ ಹತ್ರ ನಾನು ಮಾತಾಡಕ್ ಹೋಗಕ್ಕಾಗಲ್ಲ, ನಾಳೆ ಬೆಳಗ್ಗೆ ಡೆಮಾಲಿಷನ್ ಆಗತ್ತೆ, ನಿಮ್ಮಿಷ್ಟ ನೀವೇನಾದ್ರೂ ಮಾಡ್ಕೊಳ್ಳಿ ಅಂತಾರೆ. ಇದು ಒಬ್ಬ ಜನಪ್ರತಿನಿಧಿಯ ಮಾಡ್ತಕ್ಕಂಥ ಕೆಲಸವ? ಜನ ನಂಬಿಕೆ ಇಟ್ಟು ಮತದಾರರು ಮತ ಹಾಕಿ ನಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ಇವರು ಆಗ್ತಾರೆ ಅನ್ನೋ ಕಾರಣಕ್ಕೆ ಅವ್ರಿಗೆ ಸಹಾಯ ಮಾಡ್ತಾರೆ. ಆದ್ರೆ ಇವರು ಬಂದು ಆಸ್ತಿ ಮಾಡ್ಲಿಕ್ಕೆ ಏನೆಲ್ಲ ಮಾಡ್ತಾರೆ. ಇವರ ಸಂಸ್ಕೃತಿಯೇ ಭೂಕಬಳಿಕೆ. ನಾನೀಗ ಹೋಗಿ ಬಂದ ಜಾಗದಲ್ಲಿ ಪರಿಶಿಷ್ಟ ಜಾತಿಯವರ ಸುಮಾರು 8 ಎಕರೆ ಕೂಡ ಹಿಂದೆ ಕೋರ್ಟ್ಗೆ ಹಾಕಿ ಕಬ್ಜಾ ಮಾಡ್ಕೊಂಡಿದ್ದಾರೆ. ಅದು ನೋಡಿ ಬಂದಿದ್ದೀನಿ. ಈಗಲೂ ಹೇಳ್ತೇನೆ, ಈಗ ಈ ಶಾಸಕರ ಹೆಸರಿನಲ್ಲಿ ಈಗಲೂ ಪಾಣಿಯಲ್ಲಿ ಹೆಸರು ಬರ್ತಾ ಇದೆ.
ಒಂದು ಕಡೆ 3 ಎಕರೆ ಚಿಲ್ಲರೆ ಬರ್ತದೆ, ಇನ್ನೊಂದು ಕಡೆ 4 ಎಕರೆ ಬರ್ತದೆ. ಆದ್ರೆ ಎಲ್ಲದರಲ್ಲೂ ಮನೆಗಳಾಗೋಗಿದೆ, ಇನ್ನು ಅವ್ರ ಹೆಸರಲ್ಲೇ ಬರ್ತದೆ. ಯಾಕೆ ಅದನ್ನು ಬರ್ಕೊಟ್ಟು ಬಿಡಿ. ತಿಳ್ಕೊಳ್ಳಿ, ನಿಮಗಾದ ಗತಿ ಆ ಜಮೀನಿನಲ್ಲಿ ಕುಳಿತಿರೋರ್ಗೂ ಮುಂದೆ ಆಗ್ತದೆ. ಚುನಾವಣೆ ಬಂದಾಗ ನಿಮ್ಗೆ ಆ ಜಾಗ ಕೊಟ್ಬಿಡ್ತೀನಿ, ನನಗೆ ಓಟ್ ಹಾಕಿ ಅನ್ನೋದು. ಆದ್ಮೇಲೆ ಈ ರೀತಿ ಡೆಮಾಲಿಷ್ ಮಾಡೋದಾ? ಯಾವಾಗ್ಲೂ ಕನ್ಸ್ಟ್ರಕ್ಷನ್ ನಲ್ಲಿ ನಂಬಿಕೆ ಇರಬೇಕು, ಕನ್ಸ್ಟ್ರಕ್ಟ್ ಮಾಡಬೇಕು. ಡೆಮಾಲಿಷ್ ಎಲ್ಲ ಮಾಡಬೇಕಾಗಿರೋದು ಜನಪ್ರತಿನಿಧಿಗಳು. ಇಂತಹ ಬಹಳ ತಪ್ಪುಗಳು ನಡೆದೋಗಿವೆ. ಆದ್ರೆ ಈಗ ನಾನು ತಮ್ಮ ಮುಂದೆ ಹೇಳ್ತಕ್ಕಂಥ ವಿಚಾರ, ನಾನು ಅಲ್ಲಿಂದ ಬೆಂಗಳೂರಿಂದ ಬಂದು DC ಅವರಿಗೆ ಮಾತಾಡಿದೆ. DC ಅವರು ಇವತ್ತಿರ್ಬೇಕಾಗಿತ್ತು. ಮೊನ್ನೆ ಮಾತಾಡಿದಾಗ DC ಅವರು ನನಗೆ ಸಂಪೂರ್ಣ ವಿಚಾರವನ್ನ ತಿಳಿಸಿದ್ರು, ಏನೇನಾಗಿದೆ ಅನ್ನೋದನ್ನ. ಅದಾದ ನಂತರ ನಾನಿಲ್ಲಿ ಬರ್ತೀನಿ ಅಂದೆ, ಇರ್ಬೇಕಾಗಿತ್ತು. ಅವರು ನಿನ್ನೆ ನನಗೆ ಫೋನ್ ಮಾಡಿದ್ರು, ಸರ್ ಹೈಕೋರ್ಟ್ ಇಂದ ನನಗೆ ಆದೇಶ ಇದೆ, ಪರ್ಸನಲ್ ಅಪಿಯರೆನ್ಸ್ ಬೇಕಾಗಿದೆ, ನಾ ಇಲ್ಲ ಅಂತಂದ್ರೆ ನನ್ನ ಮೇಲೆ ನಾಳೆ ಕೇಸ್ ಆಗತ್ತೆ, ನಾನು ಹೋಗ್ತೇನೆ. AC ಅವರನ್ನ ನೀವು ಬಂದಾಗ AC ಅವರು ನಿಮ್ಮನ್ನ ರಿಸೀವ್ ಮಾಡ್ತಾರೆ, ಅವರು ನಿಮಗೆ ವಿಚಾರವನ್ನೆಲ್ಲ ತಿಳಿಸ್ತಾರೆ, ತಹಸೀಲ್ದಾರ್ ಇರ್ತಾರೆ ಅಂತ ಹೇಳಿದ್ರು. ನಾನೀಗ ತಹಸೀಲ್ದಾರ್ ಕಚೇರಿಗೆ ಬಂದೆ. ತಹಸೀಲ್ದಾರ್ ಇದ್ರು, ಚೀಫ್ ಆಫೀಸರ್ ಇದ್ರು, ಮತ್ತಾರು CEO ಯಾರೋ ಇದ್ರು. AC ಅವರು ನಾಪತ್ತೆ. ಯಾಕೆಂದ್ರೆ ನಿನ್ನೆ ಶಾಸಕರು ಕುಳಿತು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಇದೆಲ್ಲ ರಾಜಕೀಯ ನಡೀತಾ ಇದೆ ಅಂದ್ರೆ ಏನ್ ರಾಜಕೀಯ ಇದೆ? ಡೆಮಾಲಿಷನ್ ರಾಜಕೀಯದಿಂದ ಆಗಿದೆಯಾ? ಡೆಮಾಲಿಷನ್ ಈ ಮನೆ ವಾಸ ಇದ್ದವ್ರು ಮಾಡಿದ್ರ ಅಂತೇಳಿ ಬೇರೆಯವರ ಮೇಲೆ ಅಪಾದನೆ ಮಾಡ್ತಾರ ಒಬ್ಬ ಶಾಸಕರು. AC ಅವರು ಅವ್ರ ಜೊತೆಯಲ್ಲಿ ಕುಳಿತಿದ್ದಾರೆ. AC ಅವರು ಕಾಂಗ್ರೆಸ್ಗೆ ಯಾವಾಗ ಸೇರಿದ್ರು? AC ಅವರ ಕೆಲಸ ರಾಜಕೀಯ ಮಾಡೋದಾ? ಅಧಿಕಾರಿಗಳಾಗಿ ರಾಜಕಾರಣಿಗಳ ಜೊತೆಯಲ್ಲಿ ಸೇರಿ ಇಂಥ ಕುತಂತ್ರಕ್ಕೆ ಅವರು ಕೂಡ ಕುಮ್ಮಕ್ಕು ಕೊಟ್ಟಿದ್ದಾರೆ ಅಂತೇಳಿ ಎಲ್ಲರೂ ನನಗೆ ಹೇಳಿದ್ರು. ಈ ಕುಮ್ಮಕ್ಕು ಕೊಟ್ಟಿದ್ದಾರೆ ಅನ್ನೋದಕ್ಕೆ ಈಗ ಸಾಕ್ಷಿ ಏನು ಅಂತ ನಾನು ಕೇಳೋದಾದ್ರೆ, ಇದಕ್ಕೆ ಸಾಕ್ಷಿ ಇವತ್ತು ನೀವು ಸಭೆಗೆ ಬರದೇ ಇರೋದೇ ಸಾಕ್ಷಿ. ಇದನ್ನು ನಾನು ಸುಮ್ಮನೆ ಬಿಡೋದಿಲ್ಲ. ನಾಳೆ ನಾನು ಮುಖ್ಯಮಂತ್ರಿಗಳನ್ನು ಭೇಟಿ ಆಗ್ತೇನೆ, ಚೀಫ್ ಸೆಕ್ರೆಟರಿ ಅವರನ್ನು ಭೇಟಿಯಾಗಿ ಕಂಪ್ಲೇಂಟ್ ಕೊಡ್ತೇನೆ. ಇದೆಲ್ಲವನ್ನು ಕೂಡ ರಾಜಕೀಯಗೊಳಿಸಿದ್ದಾರೆ. ರಾಜಕೀಯ ಅಟ್ಟಹಾಸ ಮೆರೆಯಲಿಕ್ಕೆ ಈ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರಿಗೆ ಸರ್ಕಾರವೇ ಕೊಟ್ಟಿದ್ದ ಹಕ್ಕುಪತ್ರ, ಸರ್ಕಾರ ಮನೆಗಳು ಕಟ್ಕೊಂಡವರು ವಾಸ ಇದ್ರೆ ಒಂದು ಕೈಯಲ್ಲಿ ಈ ಕಾಂಗ್ರೆಸ್ನ ಗುಣವೇ ಇದು, ಒಂದು ಕೈಯಲ್ಲಿ ಕೊಡೋದು, ಇನ್ನೊಂದು ಕೈಯಲ್ಲಿ ಕಿತ್ಕೊಳ್ಳೋದು. SCP TSP ಹಣನು ನೋಡಿದ್ರಿ, ನಾನು ಬಹಳ ಹೋರಾಟ ಮಾಡ್ತಿದ್ದೀನಿ ದಲಿತರಿಗಾಗಿ. SCP TSP ಹಣ 42,000 ಕೋಟಿ ಕೊಟ್ಟಿದ್ದೀನಿ, ಭಾಷಣ ಮಾಡಿದ್ದಾರೆ. ಇಲ್ಲಿ 42 ರೂಪಾಯಿನೂ ನಮ್ಮ ಜನರಿಗೆ ಬರಲ್ಲ. ಎಂತ ಮೋಸ ಇದು, ಅನ್ಯಾಯ. ಈ ಕಾರಣದಿಂದಲೇ ಇವತ್ತು ಇದು ಕೂಡ ಆಗಿರ್ತಕ್ಕಂಥದ್ದು ನಾವು ಈಗ ಹೇಳಿದ್ದೇವೆ. ಮೊದಲನೇದಾಗಿ ಡೆಮಾಲಿಷ್ ಆಗೋಗ್ಬಿಟ್ಟಿದೆ. ಆಗಿಲ್ಲ ಅಂತ ನನಗೆ ಮೊದಲೇ ಏನಾದ್ರೂ ನಾನು ಬಂದಿದ್ದಿದ್ರೆ ಯಾವುದೇ ಕಾರಣಕ್ಕೆ ಅದನ್ನು ಹೊಡಿಲಿಕ್ಕೆ ನಾವು ಬಿಡ್ತಾ ಇರ್ಲಿಲ್ಲ. ಈಗ ಮಿತಿ ಮೀರಿ ಹೋಗ್ಬಿಟ್ಟಿದೆ. ನಾನಿವತ್ತು ಮಾಡ್ಬೇಕಾಗಿರೋದು, ಯಾರು ಮನೆ ಕಳ್ಕೊಂಡಿದಾರೋ ಅವರಿಗೆ ಮೊದಲು ಮನೆ ಆಗಬೇಕು ಈಗ ತಕ್ಷಣ. ಅವ್ರಿಗೆ ಹಕ್ಕುಪತ್ರ ಸರ್ಕಾರ ಮಾಡಿದ ತಪ್ಪಿಗೆ ಸೈಟು ಕೊಡ್ಬೇಕು, ಮನೆಯು ಕಟ್ಕೊಡ್ಬೇಕು ಸರ್ಕಾರ ಈಗ. ಇದು ಮೊದಲನೇದು. ಹಂಗೇಳಿ ಅದೇನೋ ಡೆಮಾಲಿಷ್ ಆಗೋಗ್ಬಿಟ್ಟಿದೆ, ಹೋದ್ರೆ ಹೋಗ್ಲಿ ಅಂತ ಬಿಟ್ಬಿಡೋದಿಲ್ಲ. ಕೋರ್ಟ್ಗೆ ನಾವು ಅಪ್ಲಿಕೇಶನ್ ಹಾಕ್ಸ್ತೇನೆ, ಸರ್ಕಾರವೂ ಹಾಕ್ಬೇಕು. ಮಾಡಿರೋ ತಪ್ಪು ಸರ್ಕಾರ, ಅವರು ಹಾಕ್ಬೇಕು, ನಾವು ಹಾಕ್ಸ್ತೇವೆ. ಹಾಕ್ಸಿ ಸರ್ಕಾರಕ್ಕೆ ಸುಳ್ಳು ಹೇಳಿ, ಅಂದ್ರೆ ಕೋರ್ಟ್ಗೆ, ನ್ಯಾಯಾಲಯಕ್ಕೆ ಸುಳ್ಳು ದಾಖಲೆಗಳನ್ನ ಕೊಟ್ಟು ಎಕ್ಸ್ ಪಾರ್ಟಿಯ ಆದೇಶ ತಂದು ಜನರ ಈ ಬದುಕನ್ನ ಕಿತ್ಕೊಂಡಿರ್ತಕ್ಕಂಥವ್ರು ಅವರು ಜೈಲ್ಗೆ ಹೋಗ್ಬೇಕು ನಾಳೆ. ಸರ್ಕಾರಕ್ಕೆ ನೀವು ಸುಳ್ಳು ಹೇಳ್ಬಹುದು, ಜನರಿಗೆ ನೀವು ಸುಳ್ಳು ಹೇಳ್ಬಹುದು, ಆದ್ರೆ ನ್ಯಾಯಾಲಯಕ್ಕೆ ಸುಳ್ಳು ಹೇಳಬಾರ್ದು. ನ್ಯಾಯಾಲಯಕ್ಕೆ ಸುಳ್ಳು ಹೇಳಿ ಇವತ್ತಿನ ದಿವಸ ಈ ಜಾಗವನ್ನ ಕಬ್ಜಾ ಮಾಡಿರೋದು. ಆ ಕಾರಣಕ್ಕೆ ನಾನು ತಮಗೆ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಇಂಥ ಚಿತ್ರಗಳು
ಕೇಳಿ, ಇಲ್ಲಿ ಕೇಳಿ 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 ನೋಡಿ, ಇಂಥವು ಇವ್ರಿಗೆ ಬೇಕಾಗಿರೋದು. ಇರ್ಲಿ ಇರ್ಲಿ ಇರ್ಲಿ, ಪಾಪ ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲ, ಇರ್ಲಿ ಬಿಡಿ ಇರ್ಲಿ ಬಿಡಿ, ಅವ್ರಿಗೆ ಗೊತ್ತಿಲ್ಲ. ಆದ್ರೆ ಒಂದು ಮಾತನ್ನು ಹೇಳ್ತೇನೆ, ಈಗ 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 ಬಿಡು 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 ಬಿಡು.
ನಾಳೆ ಅವನು ಬಂದ.
ಇರ್ಬೇಡಿ. ಈಗ ಇರ್ತಕ್ಕಂಥದ್ದು ಇಷ್ಟೇ, ಇದಕ್ಕೆ ಶಮನ ಆಗ್ಬೇಕು. ಈ ಸಮಸ್ಯೆನ ನಾನು ಮುಖ್ಯಮಂತ್ರಿಗಳ ಜೊತೆಲಿ ಮಾತಾಡ್ತೇನೆ, ಚೀಫ್ ಸೆಕ್ರೆಟರಿಗಳ ಜೊತೆಲಿ ಮಾತಾಡ್ತೇನೆ. ಆದಷ್ಟು ಬೇಗ ಇವ್ರಿಗೆ ಮನೆ ಕಟ್ಟಿಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಆ ಜಮೀನು ಏನು ಸುಳ್ಳು ದಾಖಲೆಗಳನ್ನು ಕೊಟ್ಟು ಕಿತ್ಕೊಂಡಿದ್ದಾರೆ, ಅದು ಕೋರ್ಟ್ಗೆನೆ ಹಾಕಿ ಅದನ್ನು ವಾಪಸ್ಸು ತಗೊಂಡು ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ತಪ್ಪು ದಾರಿಗೆ ನ್ಯಾಯಾಲಯವನ್ನು ಎಳೆದಿರ್ತಕ್ಕಂಥವರು ಜೈಲಿಗೆ ಹೋಗೋ ತನಕ ನಾವೆಲ್ಲರೂ ಸೇರಿ ಹೋರಾಟ ಮಾಡುವ. ನಮ್ಮ ಜೊತೆಯಲ್ಲಿ ನೀವು ಇರಿ, ನಿಮ್ಮ ಜೊತೆಯಲ್ಲಿ ನಾವು ಇರ್ತೇವೆ. ಬಡವರಿಗೆ ಅನ್ಯಾಯ ಆಗಬಾರ್ದು. ನಾವಿರೋದೇನೆ ಬಡವರಿಗೆ ಸಹಾಯ ಮಾಡ್ಲಿಕ್ಕೆ. ನಾವು ಮಾಡ್ಬೇಕು, ಅವರು ಮಾಡ್ಬೇಕು. ಆದ್ರೆ ಅನ್ಯಾಯ ಆದಾಗ, ಯಾರೇ ಆದ್ರೂ ಒಬ್ರಿಗೆ ಅನ್ಯಾಯ ಆದಾಗ, ಯಾವ ಜಾತಿಯವನಿರ್ಬೋದು, ಯಾವ ಧರ್ಮದವನಿರ್ಬೋದು, ಅವರ ಪರವಾಗಿ ನಿಲ್ಲಬೇಕಾದ್ದು ನಮ್ಮ ಆದ್ಯ ಕರ್ತವ್ಯ, ನಮ್ಮ ಧರ್ಮ. ಸ್ಥಳದಲ್ಲಿ ನಿಂತು ನಾವು ಮಾತಾಡ್ತಾ ಇದ್ದೇವೆ. ಇದರಿಂದಾಗಿ ನೀವ್ಯಾರು ಬೇಸರ ಪಟ್ಕೊಳ್ಬೇಕಾಗಿಲ್ಲ, ನೊಂದ್ಕೊಳ್ಬೇಕಾಗಿಲ್ಲ. ಈಗಾಗಲೇ ನಿಮ್ಗೆ ಆಗಿರೋ ನೋವಿಗೆ ನಾನೇ ನಿಮ್ಮನ್ನ ಕ್ಷಮೆ ಕೇಳ್ತೇನೆ. ನೀವು ನೊಂದಿದ್ದೀರಿ. ನಾನು ಆ ಮಕ್ಕಳನ್ನು ನೋಡಿದೆ, ಮನೆ ಇಲ್ಲ, ನೀವಿಲ್ಲಿ ಕುಳಿತಿರೋ ಜಾಗದಿಂದ ಅವರು ಶಾಲೆಗೆ ಹೋಗ್ಬೇಕು, ಎಂತ ಸ್ಥಿತಿ ಇದೆ ನೋಡಿ. ಇದರಿಂದ ಯಾರಿಗೆ ಆದ್ರೂ ನೋವಾಗ್ತದೆ. ಆದ್ರಿಂದ ದಯವಿಟ್ಟು ಕ್ಷಮೆ ಇರಲಿ. ಈ ಆದಷ್ಟು ಬೇಗನೆ ಇದಕ್ಕೆ ತೆರೆ ಎಳೆಯತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥ ಮಾತನ್ನ ಕೂಡ ನಾನು ವಂದನೆಗಳನ್ನು ತಿಳಿಸ್ತೀನಿ. ನಮಸ್ಕಾರ. ಅದು ಡಿಸ್ಟರ್ಬ್ ಆಗಿದ್ರಿಂದ ಅದಕ್ಕೆ ನಾನೊಂದು ಮಾತನ್ನು ಹೇಳ್ಬಿಡ್ತೇನೆ. ಅಧಿಕಾರಿಗಳು ಅಧಿಕಾರದ ಕೆಲಸ ಮಾಡಬೇಕು, ಅದು ಸರ್ಕಾರದ ಕೆಲಸ. ರಾಜಕಾರಣಿಗಳು ರಾಜಕಾರಣ ಮಾಡ್ತಾರೆ, ಒಂದೊಂದು ಪಾರ್ಟಿಯವರು ಒಂದೊಂದು ರಾಜಕಾರಣ ಮಾಡ್ತಾರೆ, ನಾವ್ಯಾರನ್ನು ತಡೆಯಕ್ಕಾಗಲ್ಲ, ಮಾಡ್ಕೊಳ್ಳಿ ಅವರು. ಆದ್ರೆ ಅಧಿಕಾರಿ ಆಗಿರ್ತಕ್ಕಂಥ AC ಅವರು ಶಾಸಕರು ಪತ್ರಕರ್ತರನ್ನ ಕರೆದು ಪತ್ರಿಕಾಗೋಷ್ಠಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರ ಜೊತೆಯಲ್ಲಿ ಕುಳಿತು ಅವರು ಈ ವಿಚಾರಗಳನ್ನ ಹೇಳ್ತಕ್ಕಂಥದ್ದು ಇದು ಕಾನೂನು ಬಾಹಿರ, ಇದು ಅಕ್ಷಮ್ಯ ಕೂಡ. ಇದರ ವಿರುದ್ಧವಾಗಿ ನಾಳೆ ನಾನು ಚೀಫ್ ಸೆಕ್ರೆಟರಿ ಅವರಿಗೆ ನಾನೇ ಖುದ್ದು ಹೋಗಿ ಲೆಟರ್ ಕೊಟ್ಟು ಮೊದಲು ಅವರನ್ನ ಸಸ್ಪೆಂಡ್ ಮಾಡಬೇಕು ಅಂತೇಳಿ ನಾನು ಹೇಳಿ ಅಷ್ಟೇ, ಬಿಟ್ಬಿಡಿ.
ಅದ್ರ ಜೊತೆಗೆ ಪತ್ರಿಕಾಗೋಷ್ಠಿಯಲ್ಲಿ ಒಂದು ಮಾತನ್ನು ಶಾಸಕರು ಹೇಳ್ತಾರೆ.